ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಪಂಪೆಲ್ ಹತ್ರ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಮ್ಮ ಕಲಶ, ಮಂಗಳೂರಿನ ಕಲಶ. ಬೈಕ್ ಕೀ ಆನ್ ಮಾಡಿಲ್ಲ. ಮೊದಲೆಲ್ಲ ಸೆಲ್ಫಿ ಆಗ್ತಿತ್ತು, ಇವಾಗ ತುಳಿ ಮಚ ತುಳಿ. ನೋಡಿ ಕೆಲಸ ಆವಾಗ ನೋಡಿ ಕೂಡ ಹಿಂಗೆ ಇದೆ. ಇನ್ನು ಒಂದು ಐದಾರು ವರ್ಷ ಹೋಗುತ್ತೆ ಅನಿಸುತ್ತೆ. ಯಾವುದು ಕೂಡ ಕಂಪ್ಲೀಟ್ ಆಗಲ್ಲ ಗುರು. ರೋಡ್ ನೋಡಿದ್ರೆ ಹಂಗಿದೆ, ಅದಕ್ಕೆ ಮೇಲೆ ಏನೋ ಒಂದು ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ ಅಲ್ಲಿ Mangalore ಹೋಗುವ ಸಿಟಿ ರೋಡ್ ಹತ್ರ ಬರುವಾಗ, ಈ ಕಡೆ ಪಂಪಲ್ ಹತ್ರ ಹೋಗಿ ಬರುವಾಗ ಹೋಗೋ ಕೂಡ ಹಂಗೇನೆ ಆ ಒಂಥರ ರೋಡು ಏನೋ. ಅದಕ್ಕೆ ಮೇನಾಗಿ ಮಂಗಳೂರಲ್ಲಿ ಟ್ರಾಫಿಕ್ ಕಡಿಮೆ. ಬಟ್ ಇವಾಗ ಯಾಕೆ ಆಗ್ತದೆ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ರೋಡ್ಗಳಿಂದ ರೋಡು ಆ ಥರ ಇದೆ. ಇಲ್ಲಾಂದರೆ ಹೋಗ್ತಾ ಇರ್ಬೋದು ಸಿಟಿಗೆ. ಇದು ನನ್ನ ಮುಖ ಫೇಸ್ ವೀಡಿಯೋ ಮಾಡೋಕ್ಕೆ ಎರಡು ಹಾಕಿದ್ದೀನಿ. ಸೊ ಇದು ಸ್ಟ್ರೈಟಾಗಿ ಕಾಣುತ್ತೆ. ಬಟ್ ನನಗೆ ಇಷ್ಟ ಆಗಿರೋದಂದರೆ ಇದರಲ್ಲಿ ಇದೇನೋ ಹೆದರಿಕೆ ಆಗುತ್ತೆ ಇದಕ್ಕೆ ಫಿಕ್ಸ್ ಮಾಡೋಕ್ಕೆ, ಯಾಕಂದರೆ ಫುಲ್ಲ ವೈಬ್ರೇಟ್ ಆಗುತ್ತೆ. ಈ ಫ್ರಂಟಲ್ಲಿ ಏನಿದೆ ಹೋಗ್ತಾನಾ ಇಲ್ವಾ ಗೊತ್ತಿಲ್ಲ ಗುರು. ಇದಕ್ಕೆ ಸಿಕ್ಸೋಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ. ಬಟ್ ಇದರಲ್ಲಿ ನನಗೆ ಒಳ್ಳೆ ಕ್ವಾಲಿಟಿ ಮಾತ್ರ ಒಳ್ಳೆ ಇದೆ. ಇದು ಇದು ಸ್ವಲ್ಪ ನೋಡಿ, ಬಟ್ ಹೆಡ್ಲೈಟ್ ಕೂಡ ಸ್ವಲ್ಪ ಶೇಕ್ ಆಗುತ್ತೆ, ಆ ಕಾರಣಕ್ಕಾಗಿ ನನಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ.
ಬಟ್ ಅದು ಸಿಕ್ಕಿಸೋದು ಸ್ವಲ್ಪ ಈ ಥರ ಆ್ಯಂಗಲ್ ಸ್ವಲ್ಪ ಚೇಂಜ್ ಆಯಿತು. ಅದು ನೈಟಲ್ಲಿ ನಾನು ಸಿಕ್ಕಿಸಿರುವಂಥದ್ದು, ಅದಕ್ಕಾಗಿ ಸ್ವಲ್ಪ ಅದು ಗೊತ್ತಾಗಿಲ್ಲ. ಯಾಕಂದರೆ ಸೈಡ್ ಸ್ಟ್ಯಾಂಡ್ ಹಾಕಿದ್ದೆ, ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಸಿಕ್ಕಿಸಿರುವಂಥದ್ದು. ಅದು ತೆಗಲಿಕ್ಕೆ ಆಗ್ಬೋದು, ಬಟ್ ನಾನು ತೆಗಿಯೋಕೋದ್ರೆ ಅದೇ ಫಿಕ್ಸ್ ಮಾಡೋಕ್ಕಾಗಲ್ಲ, ಅದರದ್ದು ಗಮ್ಮು ಹೋಗುತ್ತೆ. ಆ ಕಡೆ ನಂತೂರಿಂದ ನಮ್ಮ ಬೈಕಂಪಾಡಿ ಅಲ್ಲಿ ತನಕ, ಬೈಕಂಪಾಡಿ ಸ್ವಲ್ಪ ಹೋಗ್ಬೇಕು, ಬೈಕಂಪಾಡಿ ಕ್ರಾಸ್ ಆಗಬೇಕು, ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಅಷ್ಟು ಗ ಕಲಪೆ ಆಗಿದೆ ರೋಡು. ಯಾಕಂದರೆ ಮೇಯ್ನಾಗಿ ಯಾವಾಗಲೂ ಒಂದು ಎರಡು ವರ್ಷಕ್ಕೊಮ್ಮೆ ಪ್ಯಾಚ್ ಪ್ಯಾಚ್ ಹಾಕಿ ಹೋಗ್ತಾರೆ, ಮತ್ತು ಅದೇ ರಿಪೀಟ್ ಆಗುತ್ತೆ. ಒಂದ್ಸಲ ಒಮ್ಮೆಲೆ ಕ್ಲೀನಾಗಿ ಹಾಕಿದ್ರು ಏನು ಇವರಿಗೆ ನೋಡಿ, ಇಲ್ಲಿಂದ ಅಲ್ಲಿ ತನಕ ಪ್ಯಾಚ್ ಪ್ಯಾಚ್ ಹಾಕಿ ಹೋಗಿದ್ದಾರೆ. ಎಲ್ಲ ಹೋಗ್ತಾ ಇದೆ, ಹಾರ್ನ್ ಹೋಗಿದೆ, ಸೆಲ್ಫ್ ಹೋಗಿದೆ, ಒಂದು ಇಂಡಿಕೇಟರ್ ವರ್ಕ್ ಆಗ್ತಿಲ್ಲ, ಏನು ಕತೆ ಗೊತ್ತಾಗ್ತಿಲ್ಲ ನನ್ನ ಬೈಕಿದ್ದು. ಬಟ್ ಬೇಗ ಕೊಳೆ ಆಗುತ್ತೆ. ಲಾಸ್ಟ್ ಟೈಮ್ ನಾನು ವಾಶ್ ಮಾಡಿದ್ದೆ, ಬೇಗ ಕೊಳೆ ಆಗುತ್ತೆ ಗಾಡಿದು, ಏನಂತ ಗೊತ್ತಾಗ್ತಿಲ್ಲ. ಮೇ ಬಿ ರೋಡ್ ಆ ಥರ ಇದೆ, ಎಲ್ಲದಕ್ಕೂ ಕಾರಣ ರೋಡೇ. ಇವ್ರು ಬಂದ್ಬಿಟ್ಟು ಟೊಕ್ ತೊಕ್ಕೋಟ ಅಂತ, ಆ ಕಡೆ ಹೋದರೆ ಸ್ಟ್ರೇಟಾಗಿ ಕೇರಳ ಬಾರ್ಡರ್ ಬಂದ್ಬಿಟ್ಟು ತಲಪಾಡಿನ ಸ್ಟಾರ್ಟ್ ಆಗುತ್ತೆ. ಬಟ್ ಕಾಸರಗೋಡು ತನಕ ಆಲ್ಮೋಸ್ಟ್ ಕನ್ನಡ ತುಳು ಮಾತಾಡ್ತಾರೆ, ಮಲಯಾಳ ಕೂಡ ಬರುತ್ತೆ ಅವರಿಗೆ, ಯಾಕಂದರೆ ಅವ್ರು ಕೇರಳದವರು. ಓಕೆ, ಇಲ್ಲಿ ತನಕ ರೋಡ್ ಚೆನ್ನಾಗಿದೆ ನೋಡಿ. ಈ Mangalore ಎಂತ ಆಗಿದೆ ಅದು ಗೊತ್ತಿಲ್ಲ ಗುರು. ಮುಂಚೆ ಮುಂಚೆ ಥರ ಇರಲಿಲ್ಲ Mangalore. ಇನ್ಸಿಡೆಂಟ್ ಆಯ್ತಲ್ವಾ, ಆನಂತರ ಎಲ್ಲರೂ ಜೀವ ಆದರು. ಅದ್ರ ಮುಂಚೆ ಯಾರು ಕೂಡ ಜೀವ ಆಗಿಲ್ಲ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂದರೆ, ಇದು ಡಾಮರ್ ಹಾಕಿದ್ರು ಕೂಡ ಒಂಥರ ಗುಂಡಿ ಗುಂಡಿ ಆಗಿದೆ. ಇನ್ನು ಇದ್ರ ಮುಂಚೆ ಹೆಂಗಿರ್ಬೋದು ರೋಡ್ ನೋಡಿ. ಬಟ್ ನಾವೆಲ್ಲ ಸ್ಪೀಡು ಹೋಗ್ಬಾರ್ದು ಅಂತ ಹೇಳ್ತಾರೆ, ಬಟ್ ಆಂಬುಲೆನ್ಸ್ ಎಲ್ಲ ಹೆಂಗೆ? ಹಾಂ, ಪಾಪ ಈ ಅಂಶ ಎಲ್ಲ ಅವರ ಅರ್ಧ ಜೀವ ಹೋಗಿರ್ಬೋದು. ಬದುಕೋರು ಕೂಡ ಈ ರೋಡ್ ನೋಡಿ ಹೋಗ್ತಾರ ಅಂತ ಆ ಥರ ಇದೆ ನೋಡಿ.
ಇದಕ್ಕಿಂತ ಒಳ್ಳೆ ರೋಡ್ ಹಾಕ್ಬೋದಲ್ವ? ನೋಡಿ ಇದೆಲ್ಲ ಏನು ರೋಡು ಗುರು, ಥೂ. ನಾವು ಅಷ್ಟೆಲ್ಲ ಟ್ಯಾಕ್ಸು ಜಿ ಎಸ್ ಟಿ ಎಲ್ಲ ಕಟ್ತೀವಿ. ಇನ್ನು ದೊಡ್ಡ ದೊಡ್ಡ ಬೈಕಿಗೆ ಜಿ ಎಸ್ ಟಿಸ್ ಎಲ್ಲ ಜಾಸ್ತಿ ಆಗುತ್ತಂತೆ, ಬಟ್ ತೊಂದರೆ ಇಲ್ಲ, ಸಣ್ಣ ಸಣ್ಣ ಬೈಕಿಗೆಲ್ಲ ಕಡಿಮೆ ಹಾಕಿದ್ದಾರೆ. ಅದರ ಅದ ಅದರ ಪ್ಲ್ಯಾನ್ ಮಾಡೋ ಬದಲು ನಮ್ಮ ಪಬ್ಲಿಕ್ ಏನು ಹೆಲ್ಪ್ ಆಗುತ್ತೆ ಅದನ್ನು ಮಾಡಿದ್ರೆ ಒಳ್ಳೆ ಆಗ್ತಿತ್ತು. ಸುಮ್ಮ ಸುಮ್ಮನೆ ಹೇಳಲ್ಲ ಗುರು ಗೌರ್ಮೆಂಟ್ ಹಂಗೆ ಹಿಂಗೆ ಅಂತ, ಇದು ನೋಡಿ ಹೇಳೋದು. ಬಟ್ ಏನು ಮಾಡೋದು, ಎಷ್ಟು ಹೇಳಿದ್ರು ಕೂಡ ಜನರು ಒಂದು ಹೇಳ್ತಾರಲ್ಲ ಗಾದೆ, ನಾಯಿ ಬಲ ಯಾವತ್ತು ಡೊಂಕೆ ಅಂತ. ನಾವು ಕೂಡ ಅವರಿಗೇನೆ ಓಟ್ ಹಾಕ್ತೀವಿ, ಏನು ಮಾಡೋದು? ನೋಡಿ ರೋಡ್ ಹೆಂಗಿದೆ ನೋಡಿ, ಅಪ್ಪ ದೇವ್ರೆ. ಇದು ಓಕೆನಾ? ಇದು ಇಷ್ಟೇ ಅಲ್ಲ, ಇನ್ಫೋಸಿಸ್ ಹೋಗುವ ಅದಕ್ಕಿಂತ ಕಷ್ಟವಾಗಿದೆ ರೋಡು. ಇನ್ಫೋಸಿಸ್ Mangalore ಲ್ಲಿ ಇನ್ಫೋಸಿಸ್ ಅಂದರೆ ನಮ್ಮ ನನ್ನ ಮನೆ ಹತ್ರನೇ ಆಗುತ್ತೆ, ಮುಡಿಪು. ಒಂದು ಮ ನನ್ನ ಮನೆಯಿಂದ ಒಂದು ಆರು ಕಿಲೋಮೀಟ್ರ್ ಇದೆ. ಇದೆಲ್ಲ ಏನು ರಾತ್ರಿ ಹೊತ್ತು ಹೆಂಗೆ ಬರೋದು ಇದು? ಗುಂಡಿ ಮುಚ್ಚಕ್ಕೆ ಒಂದೊಂದು ಜೀವ ಹೋಗ್ಬೇಕು ಅಲ್ವಾ? ಸರ್ಕಾರಕ್ಕೆ ಏನು ಬಿಡಿ, ಅವ್ರ ಹತ್ರ ದೊಡ್ಡ ದೊಡ್ಡ ಕಾರ್ಗಳಿದೆ, ಸೆನ್ಸರ್ ಆಗೋ ಗಾಡಿ, ಈ ಎಮ್ಸ್ಗೆ ಈ ಥರ ಸೆನ್ಸ್ ಆಗುತ್ತೆ, ಅವ್ರಿಗೇನು ಗೊತ್ತು, ಆರಾಮಾಗಿ ಹೋಗ್ತಾರೆ. ಏನು ಸೆನ್ಸ್ ಆಗುತ್ತಲ್ಲ, ಏ ಚೆನ್ನಾಗಿದೆ ರೋಡ್ ಗುರು ಅಂತ ಅಂದರೆ ಗೊತ್ತಾಗಲ್ಲ, ಫೀಲ್ ಆಗಲ್ಲ ಅಲ್ವಾ ನಮಗೆಲ್ಲ. ಏನು ಮಾಡೋದು, ಕಾಮನ್ ಪೀಪಲ್ ಕಾಮನ್ ಪೀಪಲ್ ಯಾವಾಗಲೂ ಕಾಮನ್ ಪೀಪಲೇ ಆಗಿರೋದು. ಬಡವರು ಯಾವತ್ತು ಬಡವರೇ, ಶ್ರೀಮಂತರು ಯಾವಾಗಲೂ ಶ್ರೀಮಂತರಾಗೇ ಇರ್ತಾರೆ. ನಾವು ಹೀಗೇ ಇರ್ತೀವಿ, ಏನು ಮಾಡೋಕ್ಕಾಗುತ್ತೆ? ಏನಾದರೂ ಕೊಟ್ಟರೆ ಇಸ್ಕೊಳ್ತೀವಿ, ಸ್ವಲ್ಪ ಭಾಗ್ಯ ಏನಾದರೂ ಸರ್ಕಾರದಿಂದ ಭಾಗ್ಯನ ಕೊಟ್ಟರೆ ಅದನ್ನೇ ದೊಡ್ಡದಂತ ಇಟ್ಕೊಳ್ತೀವಿ. ಬಟ್ ನಮ್ಮ ದುಡ್ಡು ನಮಗೇನೆ ಕೊಡ್ ಕೊಡ ಕೊಡ್ತಾರಲ್ವ, ಅದು ಗೊತ್ತಿಲ್ಲ ಜನರಿಗೆ. ಕೆಲವು ಜಿಲ್ಲೆ ಕಂಪೇರ್ ಮಾಡಿದ್ರೆ ಕೆಲವರಿಗೆ ಕರೆಂಟೇ ಇಲ್ಲ, ರೋಡ್ ಬಿಡಿ, ರೋಡ್ ಬಗ್ಗೆ ಬಿಡಿ, ಕರೆಂಟೇ ಇರಲ್ಲ. ಇನ್ನು ಕೂಡ ಮೇಣದ ಬತ್ತಿ, ಮೇಣದ ಬತ್ತಿ ಗೊತ್ತಲ್ವ, ಸೀಮೆಲ್ಲ ಹಾಕಿ ಉರಿಸ್ತಲ್ವ, ಅಂಥದ್ದೇ ಜೀವನ ಸಾಕ್ತಾ ಇದ್ದಾರೆ. ಏನು ಮಾಡೋದು? ಬಟ್ ಆರಾಮಾಗಿ ಇರ್ಬೋದು ಅವರು. ಈ ಥರ ರೋಡ್ಗೆ ಬಿದ್ದು ರೋಡ್ ಬೇಕು ಅಂತಿರಲಿಲ್ಲ ಅವಾಗ. ಏನೇನೋ ಬಾಗೆ ಕೊಡೋ ಬದಲು ರೋಡನ್ನು ಕರೆಕ್ಟ್ ಮಾಡಿದ್ರೆ ಒಳ್ಳೇದಿತ್ತು. ರೋಡ್ ಆಗಿರ್ಬೋದು, ಶಿಕ್ಷಣ ಮತ್ತು ಆಸ್ಪತ್ರೆಗಳು ಒಳ್ಳೊಳ್ಳೆ ಮಾಡಿದರೆ ಸುಮ್ಮನೆ ಎಲ್ಲ ಗುರು ಎಲ್ಲ ಖಾಸಗಿ ಏನೋ ಆಸ್ಪತ್ರೆಗೆ ಹೋಗೋದು ಅಥವಾ ಖಾಸಗಿ ಸ್ಕೂಲ್ ಹೋಗೋದು ಸುಮ್ಮನೆ ಅಲ್ಲ.
ಇದು ಇನ್ಫೋಸಿಸ್ ರೋಡು, ಅದು ಕಾಣ್ತಾ ಇದೆ ಅಲ್ವಾ, ಇದೆಲ್ಲ ಇನ್ಫೋಸಿಸ್ ಅವರದೇ. ನೋಡಿ, ಇದೊಂದು ಹಂಸ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ, ಇಷ್ಟು ದೊಡ್ಡ ಹಂಸು ಬೇಕಾಗಿರಲ್ಲ ಅನಿಸುತ್ತೆ. ಆ ಕೆಂಪು ಗೋಡೆ ಅಲ್ವಾ, ಇವಾಗ ಕೆಂಪು ಹೋಗಿ ಏನೇನೋ ಕಲರ್ ಆಗಿದೆ ಆ ಕಡೆ. ಇದೆಲ್ಲ ಇನ್ಫೋಸಿಸ್ ಅವ್ರದ್ದು ಜಾಗ. ಇದೊಂದು ಗುಡ್ ನೋಡಿ, ನೋಡಿ ಯಾವ ಥರ ಇದೆ ಅಂತ. ಇದು ಇವಾಗ ಆಗಿರೋದಲ್ಲ, ವರ್ಷ ಕಳೆದಿರ್ಬೇಕು ನೋಡಿ. ಯಪ್ಪ, ಆ ಗುಂಡಿ ಎಲ್ಲ ಇರುವಾಗ ಇದೆಲ್ಲ ಹಂಸು ಬೇಕಾಗಿರಲ್ಲ ಅನ್ಸುತ್ತೆ. ಇಷ್ಟು ಇಷ್ಟಿಷ್ಟು ದೊಡ್ಡ ಹಂಸ ಎಲ್ಲ ನೋಡಿದ್ರೆ, ರೋಡ್ ನೋಡಿದ್ರೆ ಏನಂತ ಗೊತ್ತಾಗ್ತಿಲ್ಲ. ಆ ಕಡೆ ಚೆನ್ನಾಗಿದೆ, ಎಲ್ಲರೂ ಸ್ಲೋನಾಗಿ ಹೋಗ್ತಾರೆ ನೋಡಿ. ನಾನೊಬ್ಬನೇ ಸ್ಲೋ ಹೋಗೋ ಹೋಗೋದಲ್ಲ. ಯಪ್ಪ, ಹಾಂ ಹಾಂ, ಏನು ರೋಡ್ ಗುರು, ಯಪ್ಪ. ಯಾವುದೋ ಲಡಾಖೆಲ್ಲ ಹೋಗ್ಬೇಕು ಅಂತಿಲ್ಲ, ಇದೇ ಫೀಲ್ ಆಗುತ್ತೆ. ಸುಮ್ಮನೆ ಎಲ್ಲ ಎ ಡಿ ವಿ ಬೈಕೆಲ್ಲ ಟ್ರೆಂಡಿಂಗ್ ಆಗೋದು ಇವಾಗ. ಅವರು ಆಫ್ ರೋಡ್ಗೆ ಅಂತ ತಗೊಳ್ತಾರೆ, ತೊಂದರೆ ಇಲ್ಲ. ಆಫ್ ರೋಡ್ ಹೋಗೋಬೇಕಂತಿಲ್ಲ, ನಮ್ಮ ಮಾಮೂಲಿ ರೋಡ್ ಕೂಡ ಅದೇ ಥರ ಫೀಲ್ ಆಗುತ್ತೆ, ಆ ಥರ ಇದೆ ರೋಡು ನೋಡಿ. ಇದು ಸ್ವಲ್ಪ ಚೆನ್ನಾಗಿದೆ, ಮತ್ತು ಅದು ಕೂಡ ಒಳ್ಳೇದಾಗಿದ್ರೆ ಚೆನ್ನಾಗಿರೋದು. ಎಷ್ಟು ಚೆನ್ನಾಗಿರೋ ರೋಡಲ್ಲಿ ಆಲ್ಮೋಸ್ಟ್ ಸ್ಪೀಡಾಗಿ ಹೋಗ್ತಾರೆ, ನಾನು ಕೂಡ ಸ್ಪೀಡಾಗಿ ಹೋಗ್ತಿದ್ದೀನಿ. ಇನ್ ಕೇಸ್ ಒಂದು ಹಳ್ಳ ಏನಾದರೂ ಬಂದರೆ ಗೋವಿಂದ. ಓಕೆ, ನನ್ನ ಊರು ಬಂತು, ಮುಡಿಪು. ಅದು ಕೂಡ ಇದು ಮುಡಿಪು ಸಿಟಿ. ಇದರಿಂದ ಎಡೆಯೆಲ್ಲ ಯಾರಾದ್ರು ಬಂದರೆ ಗೊತ್ತಾಗಲ್ಲ ಗುರು. ಮನೇಲಿ ಮಾತಾಡಿ, ಇಲ್ಲಿ ಏನಕ್ಕೆ ಮಿಡ್ಲು ರೋಡಲ್ಲಿ ಮಾತಾಡ್ತಾ ಹೋಗ್ತಾ ಇದ್ದಾರೆ ಅಂದರೆ ಅಷ್ಟು ಬ್ಯುಸಿ.
Okay, way to my home. ಯಪ್ಪ, ಆ ಎಲ್ಲಿ ಕೂಡ ಉಂಟಾ ಎಲ್ಲ ಗುರು. ಹ್ಞೂ, ಏನಾಯಿತು ಈ ಥರ ರೋಡ್ ಹೋದರೆ? ಯಪ್ಪ, ಏನು ಕತೆ. ಇಲ್ಲೊಂದು ಗುಂಡಿ ಉಂಟು ದೇವ್ರೆ. ಇದು ಬೆಸ್ಟು, ಬಟ್ ಮಳೆಗಾಲದಲ್ಲಿ ವರ್ಸ್ಟ್ ಆಗುತ್ತೆ ಇದು. ಯಾಕಂದರೆ ಜಾರುತ್ತೆ, ಜಾರೋ ಚಾನ್ಸಸ್ ತುಂಬ ಇದೆ ಈ ರೋಡಲ್ಲಿ, ಕಾಂಕ್ರೀಟ್ ರೋಡ್. ಮತ್ತು ಕಿತ್ತೋಗೋದು ಕಡಿಮೆ, ರೇರು. ಬಟ್ ನೋಡಿ ಯಾವ ಥರ ಆಗುತ್ತೆ, ಹೀಗೆ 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 ಆಗ್ತಾ ಇದೆ. ಕೇಳೋರು ಯಾರಿಲ್ಲ ಗುರು. ಗೌರ್ಮೆಂಟಿಂದ ಸ್ವಲ್ಪ ಹಣ ಬರುತ್ತೆ ಯಾರ ಕಾಂಟ್ರಾಕ್ಟರು. ಯಾಕಂದರೆ ಗೌರ್ಮೆಂಟ್ ಅವ್ರು ಬಂದು ಕೇಳಲ್ಲ ಇದೆಂಥ ರೋಡು ಅಂತ. ಯಾಕಂದರೆ ಅವ್ರು ಬರೋದೇ ಅಪರೂಪ. ಏನು ಕೇಳೋದಲ್ಲಿ ಸಾಮಾನ್ಯ ಜನರಿಗೆ ಅಪ್ಪ ರೋಡ್ ಹಾಕಿದ್ರೆ ಸಾಕು ಅಂತ ಅಂದ್ಕೊಳ್ತಾರೆ ಅಷ್ಟೇ. ಯಾಕಂದರೆ ಜನರು ಮಾತಾಡಂಗಿಲ್ಲ, ಅಪ್ಪ ರೋಡಾದ್ರೆ ಆಗ್ತಾ ಇದಾರಲ್ಲ, ಇಷ್ಟಾದ್ರೂ ಆಗ್ತಾ ಇದಾರೆ ಅಂತ ಅವ್ರ ಮೈಂಡ್ ಸೆಟ್ ಆಗುತ್ತೆ. ಗೌರ್ಮೆಂಟ್ ಕರೆಕ್ಟಾಗಿ ನಿಂತು ಮಾಡಿದರೆ ಇಷ್ಟೆಲ್ಲ ಪ್ರಾಬ್ಲಮ್ ಬರ್ತಾ ಇಲ್ಲ ಅವರಿಗೆ. ಏನು ಗುರು, ಲಾಭ ಇಲ್ಲದೆ ಯಾರು ಕೂಡ ಮಾಡಲ್ಲ ಗುರು. ಹೊಸೊಬ್ರು ಈ ಥರ ಬಂದರೆ ಕಷ್ಟ. ಯಾಕಂದರೆ ಇಲ್ಲಿ ರೋಡ್ ನೋಡಿ ಅಷ್ಟು ಚೆನ್ನಾಗಿದೆ ಅಲ್ವಾ. ನೈಟ್ ಅಂತೂ ವಿಚಿತ್ರ ಆಗುತ್ತೆ ಇಲ್ಲಿ. ದೇವ್ರೇ, ಯಾವಾಗ ಆಗುತ್ತೋ ರೋಡು ಇದು. ಇದು ಕೂಡ ತುಂಬ ವರ್ಷ ಆಯಿತು ನೋಡಿ. ಒಂದು ಪೈಪ್ ಆಗೋಕ್ಕೆ ಆಗಿದ್ದಾರೆ, ಅದನ್ನು ಮುಚ್ಚೋದೊಂದು ಏನು ಮುಚ್ಚಬೇಕಂತೇಳಿ ಯಾರ, ಯಾಕಂದರೆ ಯಾರು ಕೂಡ ಕೇಳಲ್ಲ ಗುರು ಅಷ್ಟೇ. ಯಾಕೆ ಅದು ಗುಂಡಿ ತೋರ್ತಾ ಇದ್ದೀರಾ, ಓಕೆ ಅದನ್ನು ಮುಚ್ತೀರಾ, ಯಾರು ಕೂಡ ಕೇಳಲ್ಲ. ನಮ್ಮ ಭವನಕ್ಕ B C road, Panoli Bailu, Mudipu, Mangalore. Bhavani ಅಕ್ಕ, ಭವಾನಿ ಅಕ್ಕ, ಭವಾನಿ ಅಕ್ಕ. Mangaluru, Mudipu, B C road, Thokkottu, Kuttar, Dalagadde, Konaje, Ira, Manchi, Kukkaje, Melkar. ಬೇಡ ಎಂತ ಮಾರ, ಎಡ್ಡೆ ಜಾಗದ ಉಂತಾರನ್ನ. ಓಕೆ ಗುರು, ಮಳೆ ಬರೋ ಸಾಧ್ಯತೆ ಇದೆ. ಒಂದು ಪ್ಲ್ಯಾನ್ ಇತ್ತು, ನೋಡೋಣ. ಮಳೆ ಬಂದರೆ ಕಷ್ಟ ಆಗುತ್ತೆ. ಓಕೆ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you so much, love you, take care, bye.